ಆಯುಷ್ ಇಲಾಖೆ ಹಾಗೂ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ವತಿಯಿಂದ ಬೆಂಗಳೂರಿನಲ್ಲಿ ನಿರ್ಮಿಸಲಾಗಿರುವ ನೂತನ ವಿದ್ಯಾರ್ಥಿ ನಿಲಯ ಹಾಗೂ ಪಂಚಕರ್ಮ ಕೊಠಡಿಗಳನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಿದರು. ಈ ವೇಳೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಇಲ್ಲೇ ಉಳಿತು
ಆರು ರೂಮ್ಗಳಲ್ಲಿ ಇದೆ.
ಮಂಗಳೂರ.
ಇದೇ ವೇಳೆ ಆಯುಷ್ ಫಾರ್ you ಹೆಸರಿನ ವೈಜ್ಞಾನಿಕ ಆನ್ಲೈನ್ ಜರ್ನಲ್ ತ್ರೈಮಾಸಿಕ ಸಂಚಿಕೆಯನ್ನು ಬಿಡುಗಡೆ ಮಾಡಿದರು.
ಇದು ತ್ರೈಮಾಸಿಕ ಸಂಚಿಕೆಯಾಗಿದ್ದು, ಪ್ರಕಟಣೆಯ ಪ್ರಕಟಣೆಯ ಹೊಣೆ ಹೊತ್ತ ಆಯುರ್ವೇದ ಸಂಶೋಧನಾ ಕೇಂದ್ರ, ಮೈಸೂರು.
ಬಳಿಕ ಡಿಕೆ ಶಿವಕುಮಾರ್, ಆಯುರ್ವೇದ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಪದ್ದತಿಯಾಗಿದ್ದು, ಇಂದಿಗೂ ಉಳಿದಿರುವುದು ಅದರ ಕಾಲಾತೀತ ಪ್ರಾಮುಖ್ಯತೆ ಹಾಗೂ ಪ್ರಸ್ತುತತೆ ಪ್ರತಿಬಿಂಬಿಸುತ್ತದೆ ಎಂದರು.
ಈ ದೇಶದ ಆಸ್ತಿ, ಭಾರತದ ಆಸ್ತಿ, ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿಗಳು. ಇದನ್ನ ಇಡೀ ವಿದೇಶದ ಅನೇಕ ಜನ ನಮ್ಮಲ್ಲಿರುವಂಥ ಈ ವೈದ್ಯ, ಆರೋಗ್ಯ, ಆಯುರ್ವೇದ, ಏನು ಈ ಒಂದು ಯೋಗ ಮತ್ತು ಆಧ್ಯಾತ್ಮಿಕ, ಈ ಮೂರನ್ನು ಕೂಡ ಗಮನಿಸಿ ನಮ್ಮನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ.
ಇವತ್ತು ಈ
ದಿನೇಶ್ ಗುಂಡೂರಾವ್, ರಾಜ್ಯದಲ್ಲಿ ಆಯುರ್ವೇದ ಕ್ಷೇತ್ರಗಳಲ್ಲಿನ ಪದವಿಗಳಿಗೆ ಬಹುಬೇಡಿಕೆ ಇದ್ದು, ಉತ್ತಮ ವೃತ್ತಿಗೆ ಸರ್ಕಾರಿ ಹಾಗೂ ಖಾಸಗಿ ವಲಯದಲ್ಲಿ ವಿಪುಲ ಅವಕಾಶಗಳಿವೆ. ಆಧುನಿಕ ವೈದ್ಯ ಪದ್ದತಿಯು ರೋಗ ಬಂದ ಬಳಿಕ ಚಿಕಿತ್ಸೆ ನೀಡಿದರೆ ಆಯುರ್ವೇದ ರೋಗ ಬರದಂತೆ ನೋಡಿಕೊಳ್ಳುವಲ್ಲಿ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಏನು ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದು ಅಗತ್ಯ ಇದ್ದೇ ಇದೆ. ಆದರೆ ಅದ್ರ ಜೊತೆಯಲ್ಲಿ ಆಯುರ್ವೇದಕ್ಕೂ ಕೂಡ ಒಂದು ರೀತಿ ಏನು ನಮ್ಮ ದೇಶದ ಒಂದು ಪಾರಂಪರಿಕ ಒಂದು ಇದು ಜ್ಞಾನ ಇರ್ತಕ್ಕಂಥ ಒಂದು ಒಂದು ವ್ಯವಸ್ಥೆ, ಸುಮಾರು ಮೂರು ಸಾವಿರ ವರ್ಷಕ್ಕಿಂತ ಹೆಚ್ಚು ಇತಿಹಾಸ ಇದೆ. ಇದರ ಒಂದು ಉಪಯುಕ್ತ ಕೂಡ ಇವತ್ತು ಹೆಚ್ಚಾಗ್ತಾ ಇದೆ.